ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಏನಪ್ಪ ಇವನು ಸಂಜೆ ಟೈಮಲ್ಲಿ ಹೆಲ್ಮೆಟ್ ಹಾಕೊಂಡು ಎಲ್ಲ ಹೊರಟಿದ್ದಾನೆ ಅಂದ್ಕೊಂಡ್ರಾ? ನಾನು ನಮ್ಮ ಅಕ್ಕನ ಕರ್ಕೊಂಡು ಹೊರಟಿದ್ದೆ ನಮ್ಮ ನೆಲಮಂಗ್ಲಕ್ಕೆ. ಏನಕ್ಕಪ್ಪ ಇವನು ಇಷ್ಟೊತ್ತಲ್ಲಿ ನೆಲಮಂಗ್ಲಕ್ಕೆ ಹೋಗ್ತಿದ್ದಾನೆ ಅಂದ್ಕೊಂಡ್ರೆ, ಪ್ರತಿ ವಾರದಂತೆ ಈ ವಾರನೂ ರಾಘವೇಂದ್ರ ಸ್ವಾಮಿ ದರ್ಶನ ಮಾಡಬೇಕು ಅಂತ ಹೊರಟ್ವಿ. ನೆಲಮಂಗ್ಲದಲ್ಲಿ ಎಲ್ಲಿದೆಯಪ್ಪ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಅಂದರೆ ಸಂತೆ ಬೀದಿಯಲ್ಲಿದೆ. ನಾವು ಗಾಡಿ ಪಾರ್ಕಿಂಗ್ ಮಾಡಿಬಿಟ್ಟು ಸೀದಾ ನಾನು ನಮ್ಮ ಅಕ್ಕ ಸೀದಾ ಒಳಗಡೆ ಹೊರಟ್ವಿ. ಒಳಗಡೆ ಹೋಗಿ ಸ್ವಾಮಿ ದರ್ಶನ ಮಾಡಿಕೊಂಡು ಹಾಗೆ ಪ್ರತಿ ವಾರದಂತೆ ಮೂರು ಬಾರಿ ಪ್ರದಕ್ಷಿಣೆ ಹಾಕಿ ಸೀದಾ ಮಂತ್ರಾಕ್ಷತೆ ಇಸ್ಕೊಳ್ಳೋಣ ಅಂತ ಬಂದ್ವಿ. ಸ್ವಾಮಿ ಮಂತ್ರಾಕ್ಷತೆ ಸಿಕ್ತು ನಮಗೆ.
ಗುರು ರಾಘವೇಂದ್ರ ಶರಣು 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 ಶರಣು, ಗುರು ಸಾರ್ವಭೌಮ ಶರಣು.
ಹಾಗೆ ಹೊರಗಡೆ ಬಂದ್ವಿ. ತುಂಬ ದಿನ ಆದಮೇಲೆ ನಮ್ಮ ಸ್ನೇಹಿತರು ಸಿಕ್ಕಿದ್ರು. ಅವ್ರನ್ನ ಮಾತಾಡಿಸ್ಕೊಂಡು ಟಾಟಾ ಬಾಯ್ ಬಾಯ್ ಅಂತ ಹೇಳ್ಬಿಟ್ಟು ಸೀದಾ ನಾನು ನಮ್ಮ ಅಕ್ಕ ನಮ್ಮ ಮನೆ ಕಡೆ ಹೊರಟ್ವಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್.